Shriram Jaya Rama Jaya Jaya Rama. Shriram Jaya Rama Jaya Jaya Rama. Shriram Jaya Rama Jaya Jaya Rama. Jai Shriram, Jai Jai Shriram, Jai Hanuman, Jai Jai Hanuman. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಗೋ ಮಾತಾ ಕಿ, ಗೋ ಮಾತಾ ಕಿ. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಈಗ ಇವಾಗಲಿದ್ದು ನಾವು ರಾಮ ಏನ್ ಮಾಡಬೇಕು, ದೇಶಕ್ಕಾಗಿ ನಾವೇನ್ ಮಾಡಬೇಕು, ಎದಕ್ಕಾಗಿ ನಮ್ಗೆ ಈ ಸ್ಥಿತಿ ಬಂದಿದೆ? ನಮ್ಮದು ನಾವು ಕಟ್ಕೊಂಬ್ಲಿಕ್ಕೆ, ನಮ್ಮದು ನಾವು ನಿರ್ಮಾಣ ಮಾಡ್ಕೊಳ್ಲಿಕ್ಕೆ, ನಮ್ಮ ದೇವರು ಅಂತ ಹೇಳ್ಕೊಂಬ್ಲಿಕ್ಕೆ ಕೂಡ ಇಷ್ಟು ವರ್ಷ ಬಿದ್ದಿದೆ ಅಂದ್ರೆ ಅರ್ಥ ಏನು? ನಮ್ಮಲ್ಲಿ ಒಕ್ಕಟ್ಟಿಲ್ಲ. ಇಂದು ನಾನು ವಿಶ್ವ ಹಿಂದೂ ಪರಿಷತ್ ಅಂದ್ರೆ ನಾನು ಬರಕಿಲ್ಲ ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಎಲ್ಲ ಕುಲಗಳಲ್ಲ, ಹಿಂದೂ ಅಂದ್ರೆ ಒಬ್ಬರಾಗಿ ಬರ್ಬೇಕು. ಮನೆಗಳಲ್ಲಿ ನಮ್ಮ ನಮ್ಮ ಕುಲ, ನಮ್ಮ ನಮ್ಮ ಸಂಪ್ರದಾಯ ನಮ್ಮಲ್ಲಿ ಇರುವುದೇನಿದೆ ನಮ್ಮ ಮನೆಯಲ್ಲಿ ಇರ್ಲಿ. ಹೊರಗೆ ಬಂದಿವಿ ಅಂದ್ರೆ ಒಬ್ಬ ಹಿಂದೂನಾಗಿ ಬರ್ತಾ ಇಲ್ಲ. ಅವ್ರು ಆ ಕ್ಯಾಸ್ಟು, ಇವ್ರು ಈ ಕ್ಯಾಸ್ಟು, ಅವ್ರು ಇವ್ರು, ಇವ್ರು ಇವ್ರು ಅಂತಾರೆ. ಇನ್ನು ಎಲ್ಲೈತ್ರಿ ಹಿಂದೂ? ರಾಮನ ತತ್ವ ಅದಲ್ಲ. ರಾಮನ ತತ್ವ ಅಂದ್ರೆ ಏನು? ಮಾನವ ಜಾತಿ ನಿರ್ಮಾಣ, ಸಂಸ್ಕೃತಿ, ಸಂಸ್ಕಾರ ಅಂಬುದು ರಾಮನ ತತ್ವ. ಅದು ರಾಮನಿಗೆ ಇಷ್ಟವಾಗಿದ್ದು ಅದೇ. ಕುಲಗಳು, ರಾಮಗ ಕುಲ ಇಲ್ಲ. ರಾಮ ಒಂದು ಹಿಂದೂ ಸಂಬಂಧಪಟ್ಟವನಲ್ಲ, ರಾಮ ಮಾನವ ಜಾತಿಗೆ ಸಂಬಂಧಪಟ್ಟವನು. ಮಾನವನ ಉದ್ಧಾರ ಆಗಬೇಕಂದ್ರೆ ಹೆಂಗ ಇರಬೇಕು? ನಡೆಮಾಡಿ ತೋರಿಸಿದವನು ರಾಮ. 11,000 ವರ್ಷ ನಮಗೆ ರಾಜವಾಗಿ ಆಳ್ವಿಕೆ ಮಾಡಿ ಭಾರತ ದೇಶದಲ್ಲಿ ಕುಂತು ಹೆಂಗ ಇರ್ಬೇಕು ಜೀವನ ಅಂತ ನಡೆದು ಮಾರ್ಗ ತೋರಿಸಿದವನು ಅಂಬೇಡ್ಕರ್. ಇವಾಗ ಅವಕ್ಕಿಂತ ಮುಂಚೆಗೆ ರಾಮ ತೋರಿಸೋಗಿದ್ದಾನೆ ಹೆಂಗೆ ಜೀವನ ಮಾಡಬೇಕಂತ. ಅಂದ್ರೆ ನಮ್ಮದು ರಾಮ ನಾಮ ಹೇಳಲಿಕ್ಕೆ ಕೂಡ ಇವತ್ತು ಇಲ್ಲ. ನಮ್ಮ ಸಂಸದಲ್ಲಿ, ಅಸೆಂಬ್ಲಿಯಲ್ಲಿ, ಪಾರ್ಲಿಮೆಂಟಲ್ಲಿ ಜೈ ಶ್ರೀರಾಮ್ ಅಂತ ಯಾರು ಹೇಳೋರು ಕೂಡ ಇಲ್ರಿ. ಕಾರಣ ಏನು? ಒಕ್ಕಟ್ಟಿಲ್ಲ ನಮ್ಮಲ್ಲಿ. ರಾಮ ಅಂದ್ರೆ ತತ್ವ ಗೊತ್ತಿಲ್ಲ. ಯಾಕಂದ್ರೆ ರಾಮ ಫಸ್ಟ್ ದೇವರಲ್ಲ, ಮಾನವನಾಗಿ ಬಂದಿದ್ದಾನೆ ಜೀವನದಲ್ಲಿ. ಭಾರತ ದೇಶದಲ್ಲಿ ಒಂದು ರಾಮ ಅಂದ್ರೆ ಏನು? ಮಾನವ. ಅವರು ನಮಗೆ ದೇವರು ಯಾಕಾಗಿದ್ದಾರೆ ಅಂದ್ರೆ ದೈವಿ ಗುಣಗಳು ಅಳವಡಿಸಿಕೊಂಡು ಜೀವನ ಹೆಂಗ ಮಾಡಬೇಕು ಮಾನವ ಜಾತಿಗೆ ತೋರಿಸಿದವರು ಒಬ್ಬ ರಾಮ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್. ಇವತ್ತು ಇಡೀ ದೇಶನೇ ಖುಷಿ ಪಡೋವಂಥದ್ದು. ಸುಮಾರು ಸಾವಿರಾರು ವರ್ಷಗಳಿಂದ ನಾವು ಏನು ಕನಸು ಕಂಡಿದ್ದೀವೋ, ಅಯೋಧ್ಯೆಯಲ್ಲಿ ರಾಮ ಜನ್ಮಭೂಮಿಯಲ್ಲೇ ರಾಮ ಮಂದಿರ ನಿರ್ಮಾಣ ಆಗಬೇಕು ಅಂತ ಸುಮಾರು ಲಕ್ಷಾಂತರ ಸಾಧು ಸಂತರು, ರಾಮ ಭಕ್ತರು ಅವರು ಬಲಿದಾನ ಮಾಡಿದ್ದಾರೆ. ಆ ಬಲಿದಾನ ಹಿಂದೆ ಎಷ್ಟು ನೋವುಗಳಿದ್ದಾವೆ ಅನ್ನೋದು ಆ ಕುಟುಂಬಗಳಿಗೆ ಗೊತ್ತಾಗಿರ್ಬೋದು. ಇವತ್ತು ಮೊದಲನೇ ಬಾರಿ ಈ ರಾಮ ಮಂದಿರ ಉದ್ಘಾಟನೆಗೆ ಅವ್ರನ್ನ ಸ್ಮರಿಸ್ತಾ ನಾವೆಲ್ಲರೂ ಕೂಡ ಈ ದರ್ಶನವನ್ನು ಕಲ್ಪಿಸಿದ್ದಾರೆ. ಅದಕ್ಕಾಗಿ ಅವ್ರನ್ನ ಮೊದಲನೇ ಬಾರಿ ಸ್ಮರಣ ಮಾಡಬೇಕಂತೇಳಿ ನಾನು ಒಂದು ವೈಯಕ್ತಿಕವಾಗಿ ಹೇಳ್ತಾ ಇದ್ದೀನಿ. ಅದೇ ರೀತಿ ಇಡೀ ಜಗತ್ತನ್ನೇ ತಲೆ ಎತ್ತಿ ನೋಡ್ದಂಗ ಇವತ್ತು ಒಂದು ಐತಿಹಾಸಿಕ ಭವ್ಯ ರಾಮ ಮಂದಿರವನ್ನು ನಮ್ಮ ಭಾರತದಲ್ಲಿ ಒಂದು ಅತಿ ದೊಡ್ಡ ಶಕ್ತಿ ಕೇಂದ್ರ, ಧಾರ್ಮಿಕ ಶಕ್ತಿ ಕೇಂದ್ರ ಆಗಿ ಅಯೋಧ್ಯೆ ಇರತ್ತಂತೇಳಿ ನಮ್ಮೆಲ್ಲರ ನಂಬಿಕೆ. ಆ ನಂಬಿಕೆಯನ್ನು ಇವತ್ತು ನಾವು ಕನಸು ಕಂಡು ನಾವು ನೋಡ್ತಾ ಇದ್ದೀವಿ. ಎಲ್ಲರಿಗೆ ಖುಷಿ ಆಗಲಿ, ಎಲ್ಲರೂ ದರ್ಶನ ಮಾಡಬೇಕಂತೇಳಿ ನಾನು ವಿನಂತಿಸ್ತಾ ಇದ್ದೀನಿ. ನಾನು ವಿಶ್ವ ಹಿಂದೂ ಪರಿಷತ್ತಿನ Ballari ಜಿಲ್ಲಾ ಕಾರ್ಯದರ್ಶಿಯಾಗಿ ಸುಮಾರು 5 ವರ್ಷಗಳ ಕಾಲದ, 7 ವರ್ಷಗಳ ಕಾಲದ ಈ ಹೋರಾಟದಲ್ಲಿ ಭಾಗಿಯಾಗಿ ರಾಮ ಮಂದಿರ ಆಗಬೇಕು ಅನ್ನೋ ನಮ್ಮೆಲ್ಲರ ಕನಸು ಕೂಡ ಕಂಡಿದ್ದೀವಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ನನ್ನ ಹೆಸರು HD Govindaraj ಅಂತೇಳಿ, ಹಿಂದೂ ಜಾಗರಣ ವೇದಿಕೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇವತ್ತು ನನ್ನ ಜೀವನದಲ್ಲಿ ಅತಿ ಶ್ರೇಷ್ಠವಾದ ದಿವಸ. ಅಯೋಧ್ಯೆ ರಾಮ ಮಂದಿರ ಮಂತ್ರದ ಅಕ್ಷತೆಯನ್ನು ನಮ್ಮ ಕೈಗೆ ಗುರುಗಳು ಕೊಟ್ಟಿರುತ್ತಾರೆ. ಈ ಅಕ್ಷತೆಯನ್ನು ಪ್ರತಿ ಮನೆ ಮನೆಗೂ ಜನವರಿ 1ನೇ ತಾರೀಕಿಂದ 15ನೇ ತಾರೀಕು ಒಳಗಡೆಯಾಗಿ ಪ್ರತಿಯೊಂದು ಮನೆ ಮನೆಗೂ ತಲುಪಿಸುತ್ತೇವೆ. ಈ ಅಕ್ಷತೆಯನ್ನು ನಮಗೆ ಸಿಕ್ಕಿರೋದು ನಮ್ಮ ಜೀವನ ಧನ್ಯ ಅಂತೇಳಿ ನಾವು ಭಾವಿಸ್ತಾ ಇದ್ವಿ. ಜೈ ಶ್ರೀರಾಮ್.